ನಾನು ಆತ್ಮೀಯವಾಗಿ ಸ್ವಾಗತ ಬಯಸ್ತಾ, ಈ ಒಂದು ಕೋಲಾರ ಶ್ರೀನಿವಾಸಪುರ ರೋಡು ಅನೇಕ ವರ್ಷಗಳಿಂದ ಭಾರಿ ಭಾರಿ ಹೆಚ್ಚಿನ ಒಂದು ಟ್ರಾಫಿಕ್ ಇರುವ ಒಂದು ರೋಡು. ಅನೇಕ ಆಕ್ಸಿಡೆಂಟ್ಗಳು ಯಾವಾಗಲೂ ಕೂಡ ಆಗ್ತಾ ಇರುತ್ತೆ. ಇಲ್ಲಿ ಕೋಲಾರದಿಂದ ಬಹುಶಃ ಅವರು ನಮ್ಮ MLA, Kolar local MLA ಅಲ್ಲಿ ಹಾಕಿದ್ದಾರೆ, CRF ಹಾಕಿದ್ದಾರೆ. ಅಲ್ಲಿವರೆಗೂ ಕವರ್ ಆಗುತ್ತೆ ನಮ್ಮ ಅವರ ಪೋರ್ಷನ್. ನಮ್ಮ ಪೋರ್ಷನ್, ನಮ್ಮ ಕ್ಷೇತ್ರ ಇಲ್ಲಿಂದ ದಳಸನೂರುವರೆಗೆ ಸುಮಾರು 3.4 ಕಿಲೋಮೀಟ್ರ್. ಇವಾಗ 5 ಮೀಟ್ರ್ ಇದೆ ಈ ರೋಡು. ಇದನ್ನು 7 ಮೀಟ್ರಿಗೆ ನಾವು ಮಾಡ್ತಾ ಇದ್ದೇವೆ. 7 ಮೀಟ್ರು, 7 ಮೀಟ್ರ್ ಅಂದರೆ ಅಗಲ ಜಾಸ್ತಿ ಬರುತ್ತೆ. ಈ ಮುದುವಾಡಿ ನಮ್ಮ ಕಲ್ವರ್ಟಿಂದ ಸ್ಟಾರ್ಟ್ ಆಗುತ್ತೆ. ಮತ್ತು ಅಲ್ಲಿ ದಳಸನೂರು ಕರುವರೆಗೂ, ಕರು ಇನ್ಕ್ಲೂಡ್ ಆಗುತ್ತಲ್ಲಪ್ಪ? ಕರು ಕ್ಲಿಯರ್ ಆಗುತ್ತೆ. ಕರು ದಾಟಿ ಅಲ್ಲಿಂದ ಇದಾಗುತ್ತೆ. ಮತ್ತು ಇದು ಈ ಮೋರಿ ನಮ್ಮ ಮಿತ್ರರು ಹೇಳ್ತಾ ಇದ್ರು, ಅದು ಇವಾಗ ಅಲ್ಲಿಂದ ಬ್ರಿಡ್ಜು ಮಾಡ್ತಾರಂತೆ. ಅದನ್ನು ಕ್ಲಾರಿಫೈ ಮಾಡಿಕೊಡ್ತೇವೆ ಇವಾಗ MI ಅವರ ಹತ್ರ. ಮಾಡದಿದ್ರೆ ಮುಂದೆ ಅದು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೇವೆ.
ವೆಚ್ಚ ಎಷ್ಟು ಸರ್?
ಸೊ ಸುಮಾರು ಇದು 10 ಕೋಟಿಯ ಒಂದು ಯೋಜನೆ, SHDP ಯೋಜನೆ. ಅನೇಕ ವರ್ಷ, ಸುಮಾರು 2 ವರ್ಷಗಳಿಂದ ಕೂಡ ಸತತವಾಗಿ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ನಮ್ಮ MP ಬಂದ ಮೇಲೆ ಅವರು ಕೂಡ ನನಗೆ ಸಹಕರಿಸಿದ್ದಾರೆ. ಎಲ್ಲ ಬಂಧುಗಳು ಕೂಡ ನನಗೆ ಸಹಕರಿಸಿದ್ದಾರೆ ಈ ವಿಷಯದಲ್ಲಿ. ಮೊದಲು ಒಬ್ರಿಗೆ ಆಗಿತ್ತು, ಅದು ಅವರು ವರ್ಕ್ ಆರ್ಡರ್ ತಗೊಳ್ಳಿಲ್ಲ ಆಸಾಮಿ. ಮತ್ತು ಅದರಿಂದ ಡಿಲೇ ಆಗಿ ಪಾಪ ನಮ್ಮ ಮಿತ್ರ ನಟರಾಜ್ ಅವರು ಮತ್ತು ಇವಾಗ ಭಾಸ್ಕರ್ ನಾಯ್ಡು ಇಬ್ಬರು ತಗೊಂಡಿದ್ದಾರೆ. ಬಹಳ ಸಂತೋಷ, ಒಳ್ಳೇದಾಗಲಿ ಅವ್ರಿಗೆ. ಒಳ್ಳೆಯ ಕೆಲಸವನ್ನು ಮಾಡಿ ಜನತೆಯ ಒಂದು ವಿಶ್ವಾಸವನ್ನು ಅವ್ರು ಗಳಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಿಮಗೆ ಒಳ್ಳೇದಾಗಲಿ ಅಂತ ಕೋರ್ತಾ.